ಮಲ್ಲಿಕಾರ್ಜುನ್ ಬೊಮ್ಮನಾಳ್ ಅಂಥೇಳಿ. ಈ ದಿನ ನಿರ್ಮಲಾ ತುಂಗಭದ್ರಾ ಅಭಿಯಾನದ ಬಗ್ಗೆ ನಮ್ಮ ಸಂಘಟನೆಯಿಂದ, ಪ್ರಥಮ ಚಿಕಿತ್ಸಕರ ಒಂದು ಸಂಘಟನೆಯಿಂದ ಇವತ್ತೊಂದು ಅಭಿಯಾನದ ಬಗ್ಗೆ ಚರ್ಚೆ ಏರ್ಪಡಿಸಲಾಗಿತ್ತು. ನಮ್ಮ ತುಂಗಭದ್ರಾ ಅಭಿಯಾನದ ಬಗ್ಗೆ ಭಾಳಷ್ಟು ಜನರಿಗೆ ಗೊತ್ತಿಲ್ಲ ಇದರ ಬಗ್ಗೆ ಏನಂತ. ಮುಂದಿನ ದಿನಗಳಲ್ಲಿ ಈ ಒಂದು ತುಂಗಭದ್ರಾ ನದಿಯ ನೀರನ್ನು ನಾವು ಒಂದು ಹನಿನೂ ತೆಗೆಲಾರ್ದಂಥ ಕಷ್ಟ ಮುಂದೆ ಅನುಭವಿಸಬೇಕಾದಂಥ ಪರಿಸ್ಥಿತಿ ಬ ನಿರ್ಮಾಣ ಆಗಲಿದೆ. ಆ ಒಂದು ಕಾರಣಕ್ಕೆ ನಾವು ಇವತ್ತು ಸರ್ವರಿಗೂ ಈ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತೊಂದು ಚರ್ಚೆ ಇಟ್ಕೊಂಡಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದರ ಕಷ್ಟ, ನೋವು, ನಲಿವುಗಳು ಅದರ ಬಗ್ಗೆ ಹೇಳಬೇಕಾದ್ರೆ, ನಮ್ಮ ಮೇಲಿಂದ ನಮ್ಮ ಡ್ಯಾಮಿಗೆ ನೀರೇ ಬರ್ತಾ ಇಲ್ಲ ಇವಾಗ. ಇವತ್ತಿನ ದಿನ ಯಾಕೆ ಬರ್ತಾ ಇಲ್ಲ, ಯಾಕೆ ಅದರ ಬಗ್ಗೆ ಸಮಸ್ಯೆ ಏನಾಗಿದೆ? ಮೇಲಿರುವಂಥ ಜಮೀನಿನಲ್ಲಿ ಕಾಡನ್ನು ಉಳಿಸ್ತಾ ಇಲ್ಲ ನಮ್ಮ ಜನಗಳು. ಸಿಕ್ಕಾಪಟ್ಟೆ ಫ್ಯಾಕ್ಟ್ರಿಗಳಾಗ್ತಾ ಇದ್ದಾವೆ ಅಲ್ಲಿ, ಕಂಪ್ನಿಗಳು ಅವೈಜ್ಞಾನಿಕವಾಗಿ ಫ್ಯಾಕ್ಟ್ರಿಗಳಾಗಿ ಅಲ್ಲಿಂದ ನೀರು ಬಳಸಿ ಆ ಮಲಿನ ನೀರನ್ನು ನಮ್ಮ ತುಂಗಭದ್ರೆಗೆ ಬಿಡ್ತಾ ಇದ್ದಾರೆ. ಈ ದಿನ ತುಂಗಭದ್ರೆ ನೀರನ್ನು ನಾವು ಕುಡಿಯೋಕೆ ಆಗ್ತಾ ಇಲ್ಲ. ಯಾಕಂದರೆ ಎಲ್ಲ ಸರ್ವ ಕಂಪನಿಗಳ ಎಲ್ಲ ಮಲಿನವಾದ ನೀರನ್ನು ಡೈರೆಕ್ಟಾಗಿ ನಮ್ಮ ತುಂಗಭದ್ರಕ್ಕೆ ಬಿಡ್ತಾರೆ. ಆದ ಕಾರಣ ನಾವು ಇದು ಜಾಗೃತರಾಗಿ ಈ ಉಳಿಸ್ಕೊಂಡಿಲ್ಲ ಅಂತಂದರೆ ನಮಗೆ ಮುಂದಿನ ದಿನಗಳಲ್ಲಿ ಒಂದು ಹನಿ ನೀರು ಬರಲ್ಲ. ಆ ಒಂದು ಕಾರಣಕ್ಕೆ ಅದರ ಬಗ್ಗೆ ಅಭಿಯಾನ ಮಾಡ್ತಾಯಿದ್ವಿ. ವಿಶೇಷವಾಗಿ ನಮ್ಮ ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ ಜಿಲ್ಲೆಗೆ ನಮ್ಮ ತುಂಗಭದ್ರಾ ನದಿಯ ನೀರಿನ ತುಂಬ ಅನುಕೂಲವಾದಂಥ ಪರಿಸ್ಥಿತಿ ಇದೆ ಇವತ್ತು. ಮುಂದಿನ ದಿನಗಳಲ್ಲಿ ಆ ನದಿಯ ನೀರು ನಮಗೆ ತಲುಪಿಲ್ಲ ಅಂತಂದರೆ ಕೃಷಿ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ನಮ್ಮ ಕೃಷಿಕರು ಬೀದಿ ಪಾಲಾಗಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆಲ್ರೆಡಿ ಈಗ ನೀರು ಬರದೇ ಇರೋದ್ರಿಂದ, ನಾವು ಆಲ್ರೆಡಿ ನೀರು ಬರದೇ ಇರೋದ್ರಿಂದ ವಲಸೆ ಹೋಗ್ತಾ ಇದ್ದಾರೆ ರೈತರು, ಭಾಳ ಕಷ್ಟ ಅನುಭವಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮಗೆ ಮುಖ್ಯವಾಗಿ ನಮ್ಮ ರಾಯಚೂರು ಜಿಲ್ಲೆಗೆ ಭಾಳ ಅನುಕೂಲಗಳು ಇದ್ದಾವೆ. ಇವತ್ತು ಬಲಗಡೆ ಒಂದು ತುಂಗಭದ್ರಾ ನದಿ ಇದೆ, ಎಡಕ್ಕೆ ಕೃಷ್ಣಾ ನದಿ ಇದೆ. ಆದರೂ ನೀರಿನ ನಮಗೆ ಭಾಳ ಕಷ್ಟ ಇದೆ, ನೀರು ಸಿಗ್ತಾ ಇಲ್ಲ. ಯಾಕೆ ಈ ಥರ ಆಗ್ತಾ ಇದೆ? ನಮಗೆ ಯಾವುದೇ ಥರದ ಅನುಕೂಲಗಳು ಆಗ್ತಾ ಇಲ್ಲ. ಪಕ್ಕದಲ್ಲಿ ನೀರಿದ್ದು ನಮಗೆ ನೀರು ತಲುಪಿಲ್ಲ ಅಂತಂದರೆ ಭಾಳ ಕಷ್ಟ ಆಗ್ತದೆ. ಇಡೀ ರಾಜ್ಯಕ್ಕೆ ಸುಮಾರು ವಿದ್ಯುತ್ತನ್ನು ನಮ್ಮ ಕಡೆಯಿಂದ, ನಮ್ಮ ರಾಯಚೂರು ಜಿಲ್ಲೆಯಿಂದ ತಲುಪಿಸ್ತೀವಿ. ಆದರೆ ನಮಗೆ ವಿದ್ಯುತ್ ಸರಿಯಾಗಿಲ್ಲ ಇವತ್ತಿನ ದಿನ. ಅದೆಲ್ಲ ತುಂಗಭದ್ರೆ ನೀರಿಂದನೇ ನಮಗೆ ವಿದ್ಯುತ್ ಆಗಲಿ, ಕೃಷಿಕರಿಗಾಗಲಿ, ಕುಡಿಯೋ ನೀರಿಗಾಗಲಿ, ಇನ್ಯಾವುದೋ ಇದಕ್ಕಾಗಲಿ ಅದು ಭಾಳ ನಮಗೆ ಅತ್ಯವಶ್ಯಕವಾಗಿರೋದ್ರಿಂದ ತುಂಗಭದ್ರಾ ನದಿಯ ಬಗ್ಗೆ ನಮಗೆ ಭಾಳ ಕಳಕಳಿ ಇರಬೇಕು. ಅದ್ರ ಬಗ್ಗೆ ಮುಂದೆ ಹೆಂಗೆ ಉಳಿಸ್ಕೋಬೇಕು, ಹೆಂಗಿಲ್ಲ, ಮುಂದಿನ ಪೀಳಿಗೆಗೆ ಯಾವ ಥರ ಮಾಡ್ಬೇಕಂತೇಳಿ ಅದ್ರ ಬಗ್ಗೆ ಅಭಿಯಾನ ಮಾಡ್ತಾಯಿದ್ದೀವಿ. ಅದಕ್ಕೆಲ್ಲರೂ ತಾವೆಲ್ಲರೂ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಸೂಚಿಸಿ ಈ ಒಂದು ತುಂಗಭದ್ರಾ ಅಭಿಯಾನದ ಬಗ್ಗೆ ಸರ್ಕಾರ ಮುನ್ನೆಚ್ಚರಿಕೆ ವಹಿಸಿ ತತ್ಕ್ಷಣವಾಗಿ ಅದರ ಬಗ್ಗೆ ಆ್ಯಕ್ಷನ್ ತಗೊಂಡು ಈ ನದಿಯನ್ನು ಉಳಿಸ್ಬೇಕಾಗಿ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಬೇಕಾಗಿ ಈ ಮೂಲಕ ತಮಗೆ ವಿನಂತಿಸ್ಕೊಳ್ತಾ ಇದ್ದೀವಿ.